ನಮಸ್ಕಾರ, ಗುಡ್ ಈವ್ನಿಂಗ್. ನಾನು ಹರೀಶ್ ನಾಗರಾಜು. ಇಂಡಿಯಾ ಲಾಕ್ ಡೌನ್ ಇವತ್ತು ಇಪ್ಪತ್ತನೇ ದಿವಸ, ನಾಳೆ ಇಪ್ಪತ್ತೊಂದು ದಿನ ಆಗ್ತಾ ಇದೆ. ಅಫ್ಕೋರ್ಸ್ ಮೋದಿಯವರ ಭಾಷಣ ಇದ್ದೇ ಇದೆ. ಅದಕ್ಕೂ ಮುಂಚೆ ಈ ಕ್ಷಣ ಬರ್ತಿರುವಂತಹ ಒಂದು ಬ್ರೇಕಿಂಗ್ ನ್ಯೂಸ್ ನೋಡಿ. ರೈತರಿಗೆ ಕೃಷಿ ಮಾಡೋಕೆ ಬಿಟ್ಟಿದ್ದೆ ದೊಡ್ಡ ಪ್ಯಾಕೇಜ್, ರೈತರನ್ನ ಕೈ ಬಿಡುವ ಪ್ರಶ್ನೆನೇ ಇಲ್ಲ ಅಂತ ಕೃಷಿ ಸಚಿವ ಕೋಲಾರದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಈಗ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್ ನೀವು ನೋಡ್ತಿರುವಂತಹ ಈ ಕ್ಷಣದ ಬ್ರೇಕಿಂಗ್ ನ್ಯೂಸ್ ಇದು. ಕೃಷಿ ಸಚಿವರಾದಂತಹ bc patil ಅವರು ಹೇಳಿಕೆ ಕೊಟ್ಟಿರೋದು, ರೈತರಿಗೆ ಕೃಷಿ ಮಾಡೋಕ್ ಬಿಟ್ಟಿರೋದೇ ಒಂದು ದೊಡ್ಡ ಪ್ಯಾಕೇಜ್ ಅನ್ನೋ ಅರ್ಥದಲ್ಲಿ ಮಾತಾಡಿದ್ದಾರೆ. ರೈತರನ್ನ ಕೈ ಬಿಡೋ ಪ್ರಶ್ನೆನೇ ಇಲ್ಲ ಅಂತ ಕೂಡ ಒಂದು ಭರವಸೆ ಮಾತಾಡಿದ್ದಾರೆ ಕೃಷಿ ಸಚಿವ ಕೋಲಾರದಲ್ಲಿ. ಯಾರು? ಶ್ರೀ bc patil ಅವರ ಹೇಳಿಕೆ ಇದು. ಬೀಜ ವಿತರಣೆಗೆ ಅವಕಾಶ, ಬಿತ್ತನೆಗೆ ಅವಕಾಶ ಸಿಕ್ಕಿದೆ, ಬೆಳೆಗಳ ಸಾಗಾಣಿಕೆಗೆ ರಾಜ್ಯ ಸರ್ಕಾರ ಅವಕಾಶವನ್ನು ಕಲ್ಪಿಸಿದೆ, ಬೆಳೆ ನಾಶಕ್ಕೆ ಪರಿಹಾರ ಇದೆ, ಬೆಂಬಲ ಬೆಲೆ ಕೊಡುವಂತೆ ಮನವಿ ಕೂಡ ಮಾಡ್ತೀನಿ ನಾನು ಅಂತ bc patil ಕೋಲಾರದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗೆ ಮನವಿ ಮಾಡ್ತೀನಿ ಅಂತ ಕೃಷಿ ಸಚಿವ bc patil ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ರೈತರ ಕಣ್ಣೀರನ್ನ ಒರೆಸೋದಕ್ಕೆ ಸಿದ್ಧವಾಗಿದೆ. ಹೂ ಬೆಳೆ ನಷ್ಟದ ಕುರಿತು ಸಮೀಕ್ಷೆ ನಡೆಸೋದಕ್ಕೂ ಕೂಡ ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ ನಾವು ಅಂತ ಮಾನ್ಯ ಕೃಷಿ ಸಚಿವರಾದಂತಹ bc patil ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರ ಮೊದಲ ಮಾತಿದೆಯಲ್ಲ, ಅದೊಂದಷ್ಟು ಒಂದ್ ಸ್ವಲ್ಪ ಬೇಸರ ತಂದು ಬಿಡುತ್ತೆ ಏನೋ ಕೃಷಿ ವಲಯದಲ್ಲಿ. ಯಾಕೆಂದ್ರೆ ಕೃಷಿ ಮಾಡೋಕ್ ಬಿಟ್ಟಿದ್ದೇ ಒಂದು ದೊಡ್ಡ ಪ್ಯಾಕೇಜ್ ಅನ್ನೋ ಅರ್ಥದಲ್ಲಿ ಮಾತಾಡಿದ್ದಾರೆ. ಅದಾದ್ಮೇಲೆ ಅಫ್ಕೋರ್ಸ್ ರೈತರನ್ನ ಕೈ ಬಿಡಲ್ಲ ನಾವು, ಅವ್ರ ಜೊತೆಗೆ ಇರ್ತೀವಿ, ಅವರೆಲ್ಲ ಕಷ್ಟ ಆಲಿಸ್ತೀವಿ, ಬೀಜ ವಿತರಣೆ ಬಿತ್ತನೆಗೆ ಅವಕಾಶ ಸಿಕ್ಕಿದೆ, ಬೆಳೆಗಳ ಸಾಗಾಣಿಕೆಗೆ ರಾಜ್ಯ ಸರ್ಕಾರ ಅವಕಾಶವನ್ನು ಕಲ್ಪಿಸಿದೆ, ಪರಿಹಾರ ಮತ್ತು ಬೆಂಬಲ ಬೆಲೆ ಬಗ್ಗೆ ಮನವಿ ಮಾಡ್ತೀನಿ ನಾನು ಅಂತ ಕೂಡ bc patil ಕೋಲಾರದಲ್ಲಿ ಕೋಲಾರದಲ್ಲಿ ಮಾತಾಡಿದ್ದಾರೆ.
ಕೂಡ ಇಂಥ ಲಾಕ್ಡೌನ್ ಇದ್ದಾಗ್ಯೂ ಕೂಡ ಸರ್ಕಾರ ರೈತ ಬದುಕಬೇಕು ಅನ್ನುವಂತ ಒಂದೇ ಒಂದು ದೃಷ್ಟಿಯಿಂದ, ಯಾಕೆಂದ್ರೆ ರೈತ ಬದುಕಿದ್ರೆ ನಾವೆಲ್ಲ ಬದುಕ್ತೀವಿ. ರೈತ ಇವತ್ತು ಭೂಮಿಗೆ ಬೀಜ ಹಾಕಿದ್ರೆ ಇನ್ನು ಮೂರು ತಿಂಗಳಿಗೆ ನಮ್ಗೆ ತಿನ್ಲಿಕ್ಕೆ ಅನ್ನ ಸಿಗ್ತದೆ. ಇಂಥ ಸಂದರ್ಭದಲ್ಲಿ ರೈತನಿಗೆ ವಿಶೇಷವಾದಂತ ಪ್ಯಾಕೇಜ್ ಅಂತ ಹೇಳಿದ್ರೆ ಅವ್ನಿಗೆ ಕೆಲಸ ಮಾಡಕ್ ಬಿಟ್ಟಿದ್ದೇ ಒಂದು ದೊಡ್ಡ ಪ್ಯಾಕೇಜ್ ತರ ಆಗಿದೆ. ಹಂಗಂತೇಳಿ ರೈತರ ಸಮಸ್ಯೆ ಮುಗಿದು ಹೋಗಿದೆ ಅಂತಲ್ಲ. ಆದಾಗ್ಯೂ ರೈತರಿಗೆ ಬೇಕಾದಂತ ಪೂರ ರೈತ ಕೃಷಿ ಕಾರ್ಮಿಕರ ಕೃಷಿ ಚಟುವಟಿಕೆಗೆ ಬೇಕಾದಂತ ಗೊಬ್ಬರ, ಬೀಜ, ಬಿತ್ತನೆ ಇದನ್ನೆಲ್ಲ ಸಪ್ಲೈ ಮಾಡೋದು, ಅವರ ಪೂರಕವಾದ ಚಟುವಟಿಕೆಗಳನ್ನು ನಡೆಸ್ಕೊಂಡು ಹೋಗ್ಲಿಕ್ಕೆ ಯಾವುದೇ ನಿರ್ಬಂಧಗಳಿಲ್ಲದೆ ಇರುವಂತ ರೀತಿಯಲ್ಲಿ ಇವತ್ತು ಸರ್ಕಾರ ಮಾಡಿದೆ.